ನಗರದಲ್ಲಿರುವ ಅಂಬೇಡ್ಕರ್ ಭವನ ನಿರ್ವಹಣೆ ಜವಾಬ್ದಾರಿಯನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮಡಿಕೇರಿ ಶಾಖೆಗೆ ನೀಡುವಂತೆ ಒತ್ತಾಯಿಸಿ ಅಂಬೇಡ್ಕರ್ ಭವನ ಉಳಿಸಿ ಹೋರಾಟ ಸಮಿತಿ ನೇತೃತ್ವದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳು ಭವನದ ಎದುರು ಪ್ರತಿಭಟನೆ ನಡೆಸಿದವು. ಅಂಬೇಡ್ಕರ್ ಭವನ ಉಳಿಸಿ ಹೋರಾಟ ಸಮಿತಿಯ ಅಧ್ಯಕ್ಷ ಹಾಗೂ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಎಚ್ಎಲ್ ದಿವಾಕರ್ ರವರ ನೇತೃತ್ವದಲ್ಲಿ ಜಿಲ್ಲೆಯ ವಿವಿಧೆಡೆಗಳಿಂದ ಆಗಮಿಸಿದ್ದ ದಲಿತ ಸಂಘಟನೆಗಳ ಮುಖಂಡರು ಮತ್ತು ಸದಸ್ಯರು ಧರಣಿ ನಡೆಸಿ ಬೇಡಿಕೆಗಳ ಮನವಿ ಪತ್ರವನ್ನು ಜಿಲ್ಲಾಡಳಿತಕ್ಕೆ ನೀಡಿದರು. ಈ ಸಂದರ್ಭ ಮಾತನಾಡಿದ ಸಮಿತಿಯ ಅಧ್ಯಕ್ಷ ಎಚ್ಎಲ್ ದಿವಾಕರ್, ಪ್ರಸ್ತುತ ಸಮಿತಿ ಕೆಲವೇ ಕೆಲವು ಮಂದಿಯ ಹಿಡಿತದಲ್ಲಿದೆ. ಇದರಿಂದ ದಲಿತ ಸಮೂಹಕ್ಕೆ ಅನುಕೂಲಕ್ಕೆಂದು ನಿರ್ಮಿಸಿದ ಭವನ ಕೆಲವೇ ಮಂದಿಗೆ ಸೀಮಿತವಾಗಿದೆ ಎಂದು ಆರೋಪಿಸಿದರು. ಬಿಎಸ್ಪಿ ಜಿಲ್ಲಾಧ್ಯಕ್ಷ ದಿವಿನ್ ಮಾತನಾಡಿದರು. ಡಾಕ್ಟರ್ ಅಂಬೇಡ್ಕರ್ ಭವನಕ್ಕೆ ಸಂಬಂಧಿಸಿದಂತೆ ನೂತನ ಸಮಿತಿಯನ್ನು ರಚಿಸಬೇಕು ಮತ್ತು ನೂತನ ಸಮಿತಿಯಲ್ಲಿ ಜಿಲ್ಲೆಯಲ್ಲಿರುವ ಎಲ್ಲ ದಲಿತ ಮುಖಂಡರನ್ನು ಸೇರ್ಪಡೆ ಮಾಡಬೇಕು. ವಿವಾದ ಬಗೆಹರಿಯುವವರೆಗೂ ಅಂಬೇಡ್ಕರ್ ಭವನದಲ್ಲಿ ಯಾವುದೇ ಕಾರ್ಯಕ್ರಮ ನಡೆಯದಂತೆ ನಿರ್ಬಂಧ ವಿಧಿಸಬೇಕು. ಭವನದ ವಿವಾದ ಇತ್ಯರ್ಥವಾಗುವವರೆಗೆ ನಗರಸಭೆ ಅಥವಾ ಜಿಲ್ಲಾಡಳಿತದ ಅಧೀನದಲ್ಲಿ ಇರಬೇಕು. ಅಂಬೇಡ್ಕರ್ ಭವನದ ಗೊಂದಲ ಇತ್ಯರ್ಥವಾದ ಬಳಿಕ ಭವನವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮಡಿಕೇರಿ ಶಾಖೆಗೆ ನೀಡಬೇಕೆಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು. ಈ ವೇಳೆ ಹೋರಾಟ ಸಮಿತಿಯ ಉಪಾಧ್ಯಕ್ಷ ಡಿಜೆ ಈರಪ್ಪ, ಖಜಾಂಚಿ HE Devaraju, ನಿರ್ದೇಶಕರಾದ ಎಚ್ಎಲ್ ಕುಮಾರ್ ಸೇರಿದಂತೆ ಹಲವು ಪ್ರಮುಖರು ಧರಣಿಯಲ್ಲಿ ಪಾಲ್ಗೊಂಡಿದ್ದರು.
ಸದಸ್ಯರು ಮತ್ತು ಸ್ಥಾಯಿ ಸಮಿತಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ಎಸ್.ಸಿ. ಸತೀಶ್ ರವರು ಆಗಮಿಸಿದ್ದಾರೆ.
ಮತ್ತು ಭವನ ಉಳಿಸಿ ಅಂತ ಒಂದು ಸಮಿತಿ ವತಿಯಿಂದ ಇವತ್ತಿನ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದರ ಮೂಲ ಉದ್ದೇಶ ಏನಪ್ಪ ಅಂದರೆ, ಈ ಭವನ ನಮ್ಮ ಆ್ಯಕ್ಚುಲಿ ನಮ್ಮ ಕರ್ನಾಟಕ ದಲಿತ ಸಮಾಜಕ್ಕೆ ಸಂಬಂಧಪಟ್ಟಿರೋಂಥ ಜಾಗ. ಆಗ ನಾವು ಹೋರಾಟ ಮಾಡಿ ಈ ಜಾಗನ ಪಡ್ಕೊಂಡಿದ್ವಿ. ಆ ನಂತರದಲ್ಲಿ ನಾವು ಹೋರಾಟದ ಜೊತೆಗೆ ಭವನ ಕಟ್ಟೋಕ್ಕಾಗೋದಿಲ್ಲ ಅಂತ ಒಂದು ಕಮಿಟಿ ಮಾಡ್ಕೊಂಡಿದ್ವಿ. ಕಮಿಟಿ ಮಾಡೋದ್ರಲ್ಲಿ ನಮ್ಮ ಡಾಕ್ಟರ್ ನಾಗರಾಜ್ ಅವರು ಅಧ್ಯಕ್ಷರಾಗಿದ್ದರು, ಉಪಾಧ್ಯಕ್ಷರು ದೇವದಾಸ್ ಆಗಿದ್ದರು, ದೇವರಾಜ್ ಆಗಿದ್ದರು, ಬಾಬೆ ತಮ್ಮಯ್ಯನಾಗಿರ ಆಗಿದ್ದರು, ಮತ್ತು 4 ಊರಿನ ಅಧ್ಯಕ್ಷರುಗಳು ಅದಕ್ಕೆ ಉಪಾಧ್ಯಕ್ಷರುಗಳಾಗಿದ್ದರು. ಹೀಗಾಗಿ ಕಾರ್ಯಕ್ರಮ ಇದು ನಾವು ಸಮಿತಿಯು ನಿರಂತರವಾಗಿ ನಡೀತಿತ್ತು. ಆ ನಂತರದಲ್ಲಿ ನಮ್ಮ ನಾಗರಾಜ್ ಅವರು ಏನೋ ಒಂದು ಅಸಮಾಧಾನದಿಂದ ಅವರು ಹೊರಗಡೆ ಹೋದರು. ನಂತರ ನಮ್ಮ ಈ ನಗರಸಭೆ ಸದಸ್ಯರಂತ ನಂದಕುಮಾರ್ನ ಆಗ ಉಪಾಧ್ಯಕ್ಷರಾಗಿದ್ದರು. ನಾವು ನಗರಸಭೆ ವತಿಯಿಂದ ಏನಾದ್ರು ಸೌಲಭ್ಯ ಸಿಕ್ಕಬಹುದು ಅಂತೇಳಿ ಕಾರಣಕ್ಕೋಸ್ಕರ ಅವರು ಅಧ್ಯಕ್ಷರನ್ನು ಮಾಡಿದ್ವಿ. ಮಾಡಾದಮೇಲೆ ಕಾರ್ಯಕ್ರಮ ಇದು ಕಟ್ಟಡಗಳು ನಿರಂತರವಾಗಿ ನಡ್ಕೊಂಡು ಹೋಗ್ತಿತ್ತು. ಆ ಟೈಮಲ್ಲಿ ಇಡೀ ಕೊಡಗು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರುಗಳು ಅದಕ್ಕೆ ಸದಸ್ಯರುಗಳಾಗಿದ್ದರು. ಕೆಲವರೆಲ್ಲ ಬೇರೆಯವರನ್ನ ಸದಸ್ಯರುಗಳಾಗಿದ್ದರು. ಹಾಗೆ ನಿರಂತರವಾಗಿ ಬಿಲ್ಡಿಂಗ್ ನಡ್ಕೊಂಡು ಬರ್ತಿತ್ತು. ಆ ನಂತರದಲ್ಲಿ ಏನಾಗಿದೆ ಅಂದರೆ, ವಿತೌಟ್ ನೋಟಿಸು, ಅವ್ರಿಗೆ ಏನು ನೋಟಿಸ್ ಕೊಡದೆ ಒಬ್ಬೊಬ್ಬರನ್ನೇ ತೆಗಿತಾ ಬಂದರು. ಬಂದು ಬಂದು ಲಾಸ್ಟ್ ಮೂಮೆಂಟಿಗೆ, ಕೊನೆ ಮೂಮೆಂಟಿಗೆ ಏನಾಗಿದೆ ಅಂತಂದರೆ, ಈ ಅಂಬೇಡ್ಕರ್ ಭವನ ಬರೀ ಒಂದು ಫ್ಯಾಮಿಲಿಗೆ ಸೀಮಿತವಾಗಿದೆ. ಈಗ ನಗರದಲ್ಲಿರ್ತಕ್ಕಂಥ ನಮ್ಮ ಅಶೋಕದಲ್ಲಿರ್ತಕ್ಕಂಥ ಒಂದು 12 ಜನ ಮೆಂಬರ್ಲಿ 8 ಜನ ಅವರ ಕುಟುಂಬದವರೇ. ಇಲ್ಲೊಂದು ವೀರಭದ್ರ ಸ್ವಾಮಿ ಅಂತ ಒಂದು ಕುಟುಂಬ ಇದೆ ಅವರ ಫ್ಯಾಮಿಲಿದು, ಅದರಲ್ಲೇ ಒಂದು 7 ಜನ ಮೆಂಬರ್ ಮಾಡಿದ್ದಾರೆ. ಇನ್ನು 5 ಜನ ಹೊರಗಡೆ ಮಾಡಿ ಈಗ ಅವರು ಸ್ವಾಧೀನದಲ್ಲಿ ಇಟ್ಕೊಂಡಿದ್ದಾರೆ. ಈಗ ಅದಕ್ಕಾಗಿ ಇದು ನಮ್ಮದು ಸೊತ್ತು ಅಂತೇಳಿ ನಾವು ಕೇಳಿದಾಗ, ನಮ್ಮನ್ನ ಕೇಳಿದಾಗ, ನಮ್ಮ ಜನಗಳೆಲ್ಲ ಕೇಳಿದಾಗ ಮೆಂಬರ್ ಮಾಡಿದ್ರೆ ಮೆಂಬರ್ ಮಾಡೋಕ್ಕಾಗೋದಿಲ್ಲ, ಅಂದರೆ ಯಾವ ಥರ ಆನ್ಸರ್ ಹೇಳ್ತಂತಂದರೆ, ಸ್ವಂತ ಅವ್ರದ್ದೇ ಬಿಲ್ಡಿಂಗು ಆ ಥರದಲ್ಲಿ ಮಾಡ್ತಾರೆ. ಮತ್ತು ಇಲ್ಲಿ ನಡೀತಕ್ಕಂಥ ಅವ್ಯವಹಾರಗಳು, ಯಾಕಂದರೆ ಅವ್ರ ಮೀಟಿಂಗ್ ಆದಾಗ ಎಲ್ಲ ಅವ್ರ ಫ್ಯಾಮಿಲಿ ಇರೋದ್ರಿಂದಾಗಿ ಇವರು ಏನು ಹೇಳ್ತಾರೆ ಅದೇ ಲೆಕ್ಕ, ಬೇರೆ ಏನು ಲೆಕ್ಕ ಅಲ್ಲ. ಸಾರ್ವಜನಿಕ ಬೇರೆ ಎಲ್ಲರನ್ನೂ ಮೆಂಬರ್ ಮಾಡೋದಾಗಿದ್ದರೆ ಅದು ಲೆಕ್ಕ ಪಕ್ಕ ಕೇಳ್ತಿದ್ರು, ಅವ್ಯವಹಾರಗಳು ನಡೀತಿತ್ತಿಲ್ಲ. ಆದರೆ ಇವ್ನು ಬೇಕಾದನ್ನೇ ಮೆಂಬರ್ಶಿಪ್ ಮಾಡಿದ್ದಾರೆ. ಮೆಂಬರ್ಶಿಪ್ ಮಾಡಿ ಈಗ ಯಾರನ್ನು ಕೇಳೋಂಗಿಲ್ಲ, ಆ ಸ್ಥಿತಿ ಬಂದು ತಪ್ಪಿದೆ. ಹಾಗಾಗಿ ಇಡೀ ಕೊಡಗು ಜನರಿಗೆ ಎಲ್ಲ ಗೊತ್ತಾಗಿದೆ ಇದು ಅಂಬೇಡ್ಕರ್ ಭವನ ಯಾರು ಯಾವುದು ಅಂತ, ಯಾರು ಇದರಲ್ಲಿದೆ, ಅಂಡರ್ಲಿದೆ, ಇದು ನಮ್ಮ ಸೊತ್ತು, ನಾವು ಉಳಿಸ್ಕೋಬೇಕಂತೇಳಿ ಇವತ್ತಿನ ದಿನ ಈ ಎಲ್ಲ ನಾವು ನಾಯಕರುಗಳು ಮತ್ತು ಎಲ್ಲ ನಮ್ಮ ಸಂಘದ ಕಾರ್ಯಕರ್ತರು ಇವತ್ತು ಆಗಮಿಸಿದ್ದಾರೆ. ಇದು ನಮಗೆ ಈ ಭವನ ಬೇಕೇ ಬೇಕು ನಮಗೆ. ಈಗ ಇವತ್ತು ನಮ್ಮ ಸೊತ್ತು, ಅವನ್ನ ನಾವು ಕೇಳೋಂಗಿಲ್ಲ. ಇದು ನಮ್ಮ ಸೊತ್ತಾಗಿದ್ದರಿಂದ ನಮಗೆ ಅದು ಭವನ ನಾವು ಬಿಡಿಸ್ಕೊಳ್ಬೇಕಂತೇಳಿ ನಾವು ಇದಿಷ್ಟೊಂದಾಗಿ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮನ ಇದನ್ನು ಪ್ರತಿಭಟನೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಆದರೆ ಇದು ಪ್ರತಿಭಟನಾ ಕಾರ್ಯಕ್ರಮ ಇದು ಪ್ರತಿ.